ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. Welcome back to my YouTube channel. So ಇವತ್ತು ವ್ಲಾಗ್ನ ಬೆಳಿಗ್ಗೆನೇ ಶುರು ಮಾಡಿದ್ದೀನಿ. ಆಗಲೇ ಟೈಮ್ ಬಂದು 5:30 ಆಗಿತ್ತು. ಸ್ವಲ್ಪ ನಿಮಗೆ ಮೊಬೈಲಲ್ಲಿ ಆ ಥರ ಬೆಳಕು ಥರ ಕಾಣಿಸ್ತೈತೆ, ಇನ್ನೂ ಕತ್ಲೆನೇ ಇತ್ತು. ಈಗ ಹೊರಗಡೆ ಎದ್ದಿದ ತಕ್ಷಣ 5 ಗಂಟೆಗೆ ನನ್ನ ತಮ್ಮನ ಹೆಂಡತಿ ಎದ್ದೇಳ್ತಾರೆ. ಅಷ್ಟರಲ್ಲಿ ನೀರನ್ನು ಬಿಟ್ಟಿರ್ತಾರೆ. ಆವಾಗ ನಾನು ಎದ್ದಾಳ್ಬಿಡ್ತೀನಿ. ಅವರು ಹಾಲೆಲ್ಲ ಹಿಂಡಿ ಮತ್ತು ಅವಕ್ಕೆಲ್ಲ ಬೂಸ ಎಲ್ಲ ಇಟ್ಟು ಹಸುಗಳಿಗೆ ಎಮ್ಮೆಗೆಲ್ಲನೂ, ಸೊ ಅದೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋಷ್ಟ್ರಲ್ಲಿ ಅವ್ರಿಗೆ 6:30 7 ಗಂಟೆನೇ ಆಗೋಗುತ್ತೆ ಟೈಮು. ಯಾಕಂದರೆ ಒಂದು 7-8 ಹಸುಗಳು ಎಮ್ಮೆ ಎಲ್ಲ ಇದಾವಲ್ಲ, ಅದಕ್ಕೋಸ್ಕರ ಟೈಮ್ ಆಗೋಗುತ್ತೆ ಅವ್ರಿಗೆ. ಹಾಗೆ ನಾನು ಎದ್ಬಿಟ್ಟು ಅವಾಗ ನೀರು ಇಟ್ಕೊಂಡು ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಬಟ್ಟೆ ಏನಾದರೂ ಇದ್ದರೆ ಅವಾಗಲೇ ತೊಳೆದ್ಬಿಟ್ಟು ನಾನು ಹಾಕಿ ಮತ್ತು ಅಲ್ಲಿಂದ ಹಾಲು ತೊಗೊಂಡು ಬಂದು ಟೀ ಮಾಡ್ಕೊಂಡು ಕುಡಿಯೋಷ್ಟರಲ್ಲಿ ನಂದು 7 ಗಂಟೆ 7:30 ಆಗೋಗುತ್ತೆ. ಹಾಗಾಗಿ ಅವ್ರವ್ರ ಕೆಲಸಗಳಲ್ಲಿ ಅವ್ರು ಬ್ಯುಸಿ ಆಗಿಬಿಡ್ತೀವಿ ಎದ್ಬಿಟ್ಟು. ಈಗಂತೂ ಮೊನ್ನೆ ಒಂದು 2 ದಿನ ಫುಲ್ಲು ಚಳಿ ಅನ್ನೋದು ಕಡಿಮೆ ಆಗಿತ್ತು. ಈಗ 2 ದಿನದಿಂದ ಫುಲ್ಲು ಚಳಿ, ಹೊರಗಡೆನೇ ಬರೋಕ್ಕಾಗ್ತಾ ಇಲ್ಲ. 6 ಗಂಟೆ ಆದ್ರೂ ಈಚೆ ಕಡೆ ಬರೋಕ್ಕಾಗಲ್ಲ, ಅಷ್ಟೊಂದು ಚಳಿ. ಆದರೂ ನಾವು ಲೇಟಾಗಿ ಎದ್ದರೆ ಕೆಲಸಗಳೇನು ಮುಗಿಯಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೇಳ್ತೀವಿ. ಚಳಿ ಇದ್ರೂ ಸ್ವೆಟರು ಈ ಥರ ಎಲ್ಲ ಹಾಕ್ಕೊಂಡು ಸ್ವಲ್ಪ ಕಿವಿಗೆ ಹತ್ತಿ ಎಲ್ಲ ಇಟ್ಕೊಂಡು ಕೆಲಸಗಳು ಮಾಡ್ತಾ ಇರ್ತೀನಿ. ನನ್ನ ಟ್ರೈಪಾಡ್ ಅಲ್ಲಿದೆ. ನಮ್ಮ ಸಿಂಬ ಯಾವಾಗ ಮುರಿದಾಗ್ತಾನೋ ಗೊತ್ತಿಲ್ಲ ಅದನ್ನು. ನಾನು ಹೊರಗಡೆ ಬೇಗ ಎದ್ದಾಗ ಇಲ್ಲಿ ವೀಡಿಯೋ ಶೂಟ್ ಮಾಡೋಕ್ಕೆ ಅಂತ ನಮ್ಮ ಮನೆಯವ್ರು ಬರಲ್ಲ, ಅವ್ರು ಎದ್ದೇಳೋದೇ 7:30 8 ಗಂಟೆ ಆಗುತ್ತೆ. ಅದಕ್ಕೆ ನಾನು ಟ್ರೈಪಾಡ್ಗೆ ಹಾಕ್ಕೊಂಡು ವೀಡಿಯೋ ಶೂಟ್ ಮಾಡ್ತಾ ಇರ್ತೀನಿ. ನೋಡಿ, ಒಂದು ಕಡೆ ಅದು ತೊಟ್ಟಿಗೆಲ್ಲ ಹಾಕಿದ್ದೆ ಆಗಲೇ ಪೈಪು, ಈಗ ಡ್ರಮ್ಗೆ ಹಾಕಿದ್ದೀನಿ. ಸೊ ನೀರಾಗಲೇ ಹೋಗ್ತಾ ಇದೆ ಡ್ರಮ್ಗೆ. ಡ್ರಮ್ ಫುಲ್ ಆದಮೇಲೆ ಮತ್ತೆ ಬಕೆಟ್ಸ್ಗೆಲ್ಲ ಇಟ್ಕೊಂಡು ಬಟ್ಟೆನೂ ತೊಳಿಬೇಕು. ಹೊರಗಡೆ ನೋಡ್ತಾ ಇರ್ಬೋದು. ನಾನೀಗ ಈ ಡ್ರಮ್ಮನ್ನು ತೊಟ್ಟಿಯೆಲ್ಲ ತುಂಬ ಆದಮೇಲೆ ಆ ಬಕೆಟ್ಸ್ಗೆ ಇಟ್ಕೊಬಿಡ್ತೀನಿ. ಯಾಕಂದರೆ ಈ ಬಟ್ಟೆ ತೊಳೆದಿರೋದು ಅದು ಜಾಲ್ಸಕ್ಕೂ ಆಗುತ್ತೆ. ಫಸ್ಟು ಅದು ಪೈಪಿಂದ ಬಂದಿರೋ ನೀರು ಚೆನ್ನಾಗಿರ್ತವೆ ಅಂತಂದು ಹೇಳ್ಬಿಟ್ಟು ಆ ಥರ ಇಟ್ಕೊತೀನಿ. ಇದು ನಿನ್ನೆ ಮಧ್ಯಾಹ್ನ ತೊಳೆದಾಕಿರುವಂಥ ಬಟ್ಟೆಗಳು, ಹಾಗೆ ಸ್ವಲ್ಪ ಜಾಸ್ತಿ ಒಣಗಿರಲಿಲ್ಲ, ಅದು ಆರ್ಕೊಂಡಿರಲಿ ಅಂತಂದು ಹಂಗೆ ಬಿಟ್ಟಿದ್ದೆ. ಈಗ ಒಂದು ಸ್ವಲ್ಪ ಇದಾವೆ, ಅವನ್ನು ತೊಳೆದು ಬಂಡೆಗೆ ಹಾಕ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಬಿಸಿಲು ಹೊಡೆದ್ಮೇಲೆ ಇವು ಆರ್ತಾವಲ್ಲ, ಅಂದರೆ ಒಣಗ್ತಾವಲ್ಲ, ಆವಾಗ ಇವನ್ ತಗೊಂಡು ಮತ್ತೆ ಅದನ್ನು ಒಣಗಾಕೋದು ಅಂತ ಹೇಳ್ಬಿಟ್ಟು ಹಿಂಗೆ ಐಡಿಯಾ ಮಾಡಿಕೊಂಡೆ. ಅಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳು ತೊಳೆಯೋಣ, ವಾಷಿಂಗ್ ಮಿಷನ್ ಬಟ್ಟೆ ಹಾಕಿ ಅಂತಂದು. ಈಗ ಹೊರಗಡೆ ತಿಂದಿರೋ ತಟ್ಟೆಗಳು ಈ ಮಕ್ಕಳು ರಾತ್ರಿ ಎತ್ತಿಟ್ಬಿಟ್ಟವ್ರು ಈಚೆ ಕಡೆ, ಅದಕ್ಕೆ ಅವನ್ನಲ್ಲಿಟ್ಟು ಮತ್ತೆ ಒಳಗಡೆ ಇನ್ನೊಂದು ಸ್ವಲ್ಪ ಇದ್ವು, ಅವನ್ನೆಲ್ಲ ತೊಗೊಂಡು ಬರೋಣ ಅಂತಂದು ಅಷ್ಟರಲ್ಲಿ ನೀರು ಹಿಡಿಯೋಣ ಅಂತ ನೀರು ಹಿಡ್ಕೊತಾ ಇದ್ದೀನಿ. ಸೊ ನೀವು ಯಾವ್ಯಾವ ರೀತಿ ಕೆಲಸಗಳು ಮಾಡ್ತೀರಾ ಎದ್ದು ಅಂತ ನನಗೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ತುಂಬ ಜನ ನನಗೆ ಕೇಳ್ತಾ ಇರ್ತೀರಾ, ಸೊ ನಿಮ್ಮ lifestyle videos ಇಷ್ಟ, ನಿಮ್ಮ ವ್ಲಾಗ್ಸ್ ತುಂಬ ಇಷ್ಟ, ಡೈಲಿ ಅಪ್ಲೋಡ್ ಮಾಡಿ, ಗ್ಯಾಪ್ ಬಿಡಬೇಡಿ ಅಂತಂದು ಹೇಳ್ತಾ ಇದ್ದೀರಾ. ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ, 3 ಡೇಸಿಂದ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಂದರೆ ನನಗೆ ಪ್ರಮೋಷನ್ಸ್ ಏನಾದರೂ ಬಂದರೆ ಇನ್ಸ್ಟಾಗ್ರಾಮಲ್ಲಿ ಅವಾಗ ನನಗೆ ಡೈಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ ವೀಡಿಯೋಸು. ಈಗ ಕಂಟಿನ್ಯೂ ಆಗಿ ನಮಗೆ ಒಂದು 4-5 ಡೇಸು ವೀಡಿಯೋಸ್ ಹಂಗೆ ಬಂದ್ಬಿಡುತ್ತಲ್ಲ, ಆವಾಗ ಡೈಲಿ ಒಂದೊಂದು ಊರಿಗೆ ಹೋಗಲೇಬೇಕಾಗುತ್ತೆ ವೀಡಿಯೋ ಶೂಟ್ಗೆ ಅಂತಂದು. ಇನ್ನು ಬಂದು ಮಲಗೋದೇ ಲೇಟ್ ಆಗುತ್ತೆ, ಲೇಟ್ ನೈಟ್ ಆಗುತ್ತೆ. ಮಲಗಿ ಮತ್ತೆ ಬೆಳಿಗ್ಗೆ ಇನ್ನೊಂದು ಊರಿಗೆ ಹೋಗ್ಬೇಕಾಗುತ್ತೆ ರೆಡಿಯಾಗಿ. ಹಂಗೆ ಅದಕ್ಕೋಸ್ಕರ ಅವಾಗ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅಷ್ಟು ಬಿಟ್ಟರೆ ಇನ್ನೇನು ಬೇರೆ ರೀಸನ್ ಇಲ್ಲ.
ಈಗ ಸದ್ಯಕ್ಕೆ ಯಾವುದು ಪ್ರಮೋಷನ್ ಇಲ್ಲ, ಹಾಗಾಗಿ ಡೈಲಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಕಷ್ಟಪಟ್ಕೊಂಡು ಹಂಗೇನೆ. ಯಾಕೆಂದರೆ ಪ್ರತಿಯೊಂದು ನಾವು ಶೂಟ್ ಮಾಡಲೇಬೇಕಾಗುತ್ತೆ, ಕೆಲಸ ಮಾಡೋದೆಲ್ಲನೂ. ಅದರಲ್ಲಿ ಕೆಲಸನೂ ಆಗಬೇಕು, ವೀಡಿಯೋ ಶೂಟು ಆಗಬೇಕಂದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾರಾದರೂ ಶೂಟ್ ಮಾಡ್ಕೊಡೋರಿದ್ರೆ ವೀಡಿಯೋನ ಸ್ವಲ್ಪ ಈಸಿ ಆಗುತ್ತೆ. ಅಂದರೆ ನಾವು ಹೋಗಿ ಟ್ರೈಪೋಡ್ನ ನೋಡೋದು, ಇಡೋದು, ತೆಗೆದು ಇಡೋದು, ಆ ಥರನೇ ಸ್ಟಾಪ್ ಮಾಡೋದು ಕ್ಯಾಮ್ರಾ, ಈ ಥರ ಮಾಡ್ತಾ ಇರಬೇಕು. ಹಾಗಾಗಿ ಅಷ್ಟರಲ್ಲಿ ನಾನು ಪಾತ್ರೆಗಳು ಎಲ್ಲ ತೊಳ್ಕೊಂಡು ಬಂದೆ. ತೊಳ್ಕೊಂಡು ಬಂದು ಈಗ ಇವತ್ತು ಜರ್ಕಿನೂ ಹಾಕ್ಕೊಂಡಿಲ್ಲ, ತಲೆಗೆ ಬಟ್ಟೆನೂ ಕಟ್ಟಿಲ್ಲ, ಹಂಗೇನೆ ಕೆಲಸ ಮಾಡ್ತಾಯಿದ್ದೀನಿ. ನೀರು ಸ್ವಲ್ಪ ನಾನು ಎದ್ದೇಳೋಷ್ಟರಲ್ಲಿ ಬಿಟ್ಬಿಟ್ಟಿದ್ರು ಬೇಗ, ಅದಕ್ಕೋಸ್ಕರ ನಿಂತೋಗ್ಬಿಡ್ತವೆ ಅಂತ ನಾನು ಅದೇನೂ ಹಾಕ್ಕೊಳ್ಳೋಕ್ಕೂ ಆಗಲಿಲ್ಲ. ಬೇಗ ಬೇಗ ಕೆಲಸಗಳೆಲ್ಲ ಮಾಡ್ತಾಯಿದ್ದೀನಿ. ಈಗ ತೊಳೆದಿರುವಂಥ ಅದು ಪ್ಲೇಟ್ಸು ತಟ್ಟೆಗಳೆಲ್ಲ ಇದೆಯಲ್ಲ, ಅದನ್ನೆಲ್ಲ ತಟ್ಟೆ ಸ್ಟ್ಯಾಂಡ್ಗೆಲ್ಲ ಹಾಕ್ತಾಯಿದ್ದೀನಿ. ಅಡುಗೆ ಮನೆ ಸ್ವಲ್ಪ ಡಲ್ಲಾಗಿ ಕಾಣಿಸುತ್ತೆ ನಿಮಗೆ ವೀಡಿಯೋಸಲ್ಲಿ. ತುಂಬ ಜನ ಅದನ್ನು ಬೇರೆ ಬೇರೆ ಥರ ಅಂದರು. ಹಳೆ ಮನೆ ಅಡ್ಜಸ್ಟ್ ಮಾಡ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಅಡ್ಜಸ್ಟ್ ಮಾಡ್ಕೊಂಡೇ ನೋಡ್ತಾರೆ. ತುಂಬ thanks ಅಂಥವ್ರಿಗೆಲ್ರಿಗೂ. ಯಾಕಂದರೆ ಕಷ್ಟದಿಂದ ಮೇಲೆ ಬಂದಿರೋರಿಗೆ ಗೊತ್ತಿರುತ್ತೆ ಅದ್ರ ಹಿಂದ್ಗಡೆ ಏನು ಕಷ್ಟ ಇರುತ್ತೆ ಏನು ಅನ್ನೋದು. ಅದಕ್ಕೋಸ್ಕರ ಅಂಥವ್ರು ಚೆನ್ನಾಗಿ ಅರ್ಥ ಮಾಡ್ಕೊಬಿಡ್ತಾರೆ ಬೇಗ. ಇರೋದ್ರಲ್ಲೇ ಕ್ಲೀನಾಗಿ ಇಟ್ಕೊಳ್ಳೋ ಅಭ್ಯಾಸ ನಂದು. ನನಗಿನ್ನೂ ಯೂಟ್ಯೂಬ್ ವೀಡಿಯೋಸ್ ಇದಕ್ಕೆ ಬರದೇ ಇರೋ ಮುಂಚೆ ನಾನು ತುಂಬ ಚೆನ್ನಾಗಿ ಇಟ್ಕೊತಾ ಇದ್ದೆ ಮನೇನ. ಈಗಲೇ ಸ್ವಲ್ಪ ಅಷ್ಟಾಗಿ ಕ್ಲೀನ್ ಮಾಡ್ಕೊಳ್ಳಲ್ಲ ಮನೆ, ಏನೋ ಒಂದು ವಾರಕ್ಕೋ 15 ದಿನಕ್ಕೋ ಒಂದ್ಸರಿ ಕ್ಲೀನ್ ಮಾಡ್ತೀನಿ ಅಷ್ಟೇ. ಆದರೂ ಇರೋದ್ರಲ್ಲಿ ಈ ಥರ ಸ್ವಲ್ಪ ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಮುಂಚೆ ಆದರೆ ಇನ್ನೂ ತುಂಬ ಕ್ಲೀನಾಗಿ ಇಟ್ಕೊತಾ ಇದ್ದೆ. ನನಗೆ ತುಂಬ ಇಷ್ಟ ಮನೆಯೆಲ್ಲ ಕ್ಲೀನಾಗಿ ಇಟ್ಕೊಂಡಿರೋದು, ಮನೇನ ಡೆಕೋರೇಷನ್ ಮಾಡೋದು, ಡೆಕೋರ್ ಮಾಡಿ ಇಟ್ಕೊಳ್ಳೋದಂದ್ರೆ ಇನ್ನೂ ಇಷ್ಟಪಡ್ತೀನಿ ನಾನು. ಹಾಗಾಗಿ ಅವಾಗೆಲ್ಲ ತೊಗೊಂಡಿರೋದೆಲ್ಲ ಈಗೆಲ್ಲ ನೀಟಾಗಿ ಒಂದು ಚೀಲಗಳಿಗೆ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ. ಆಗಲ್ಲಪ್ಪ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋಕ್ಕೆ ಆಗಲ್ಲ ಅಂತಂದು ಹೇಳ್ಬಿಟ್ಟು ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಆ ಕಡೆ ಎಲ್ಲ ಎತ್ತಿಟ್ಟು ಈಗ ಇಲ್ಲೇನಕ್ಕೆ ಇಟ್ಕೊಂಡಿದ್ದೀನಿ ಸಿಲಿಂಡ್ರು ಮತ್ತು ಸ್ಟವ್ ಅಂದರೆ, ಮೊನ್ನೆ ಸಂಕ್ರಾಂತಿ ಹಬ್ಬ ಆದಮೇಲೆ ನಾನ್ ವೆಜ್ ಮಾಡಿದ್ವಿ. ಇನ್ನು ಹೊರಗಡೆ ಇಟ್ಕೊಂಡು ಮಾಡೋಕ್ಕೆ ನಮ್ಮ ಪಾರುದು ಸಿಂಬದು ತುಂಬ ಕಾಟ, ಅಲ್ಲಿ ಹೊರಗಡೆ ನಾನ್ ವೆಜ್ ಮಾಡೋಕ್ಕೆ ಆಗಲ್ಲ. ಅಡುಗೆ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇದೆ, ಅದಕ್ಕೋಸ್ಕರ ಅಡುಗೆ ಮನೆಯಲ್ಲಿ ಮಾಡ್ತಾ ಇಲ್ಲ ಈಗ ನಾನ್ ವೆಜ್ಜು. ಅದಕ್ಕೆ ಹಾಲಲ್ಲಿ ಇಟ್ಕೊಂಡು ಈ ರೀತಿ ಮುಗಿಯೋವರೆಗೂ ಒಂದು 2 ಡೇಸ್ ಆಗುತ್ತೆ ಮುಗಿಯೋದಕ್ಕೆ. ಇವತ್ತು ಮಾಡಿದ್ರೆ ನಾಳೆವರೆಗೂ ಇರಲ್ಲ, ಇರುತ್ತಲ್ವಾ ನಾನ್ ವೆಜ್ ಸಾಂಬಾರಾಗಿರ್ಬೋದು ಏನೇ, ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಟೀನು ಇಲ್ಲೇ ಮಾಡ್ತಾಯಿದ್ದೆ, ಒಂಚೂರು ಸಾಂಬಾರಿತ್ತು ಅದಕ್ಕೋಸ್ಕರ ಅದನ್ನು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಮನೆಯವರಿದ್ದರು ಇದು ಎಲ್ಲ ಹಾಸ್ಗೆ ಎಲ್ಲ ಎತ್ತಾಕ್ಬಿಟ್ಟು ಈಗ ಪಪ್ಪು ಸಾಂಬಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ನಾನು ಸೊಪ್ಪು ತೊಗೊಂಡಿದ್ದೆ, ಬಂದಿದ್ರು ಬೆಳಿಗ್ಗೆ. ಅದಕ್ಕೆ ನಾನು ಅದು ಊಟ ಮಾಡ್ಕೊಂಡ್ವಿ ಎಲ್ರೂ. ಅದಾದಮೇಲೆ 10 ಗಂಟೆ ಹಂಗೆ ನಾನು ಪಪ್ಪು ಸಾಂಬಾರಿಗೆ ಅಂತಂದು ಎಲ್ಲ ರೆಡಿ ಮಾಡ್ಕೊತ ಇದ್ದೀನಿ. ಮಸ್ಸೊಪ್ಪು ಸಾಂಬಾರಿಗೆ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಇದು ಟೊಮೊಟೊ ಇದೆಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಸ್ವಲ್ಪ ತುಪ್ಪ ಒಗ್ಗರಣೆ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟನ್ನು ತಿನ್ನೋದಕ್ಕೆ. ನಮ್ಮನೆಯವ್ರಿಗೆ ಈ ಥರ ನಾನು ಮಾಡೋವಂಥ ಮಸ್ಸೊಪ್ಪು ತುಂಬ ಇಷ್ಟಪಡ್ತಾರೆ. ಪಪ್ಪು, ಮಸ್ಸೊಪ್ಪು ಈ ಥರ ಸಾಂಬಾರು, ತರಕಾರಿ ಸಾಂಬಾರು ಚೆನ್ನಾಗಿರುತ್ತೆ, ಆದರೆ ಮಸ್ಸೊಪ್ಪು ಸಾಂಬಾರು ಅಂದರೆ ಭಾಳ ಇಷ್ಟ. ಹಾಗಾಗಿ ಈಗ ಅದಕ್ಕೆ ನಮ್ಮ ಮನೆಯವ್ರಿಗೆ ಈರುಳ್ಳಿ ಅದೆಲ್ಲ ತಕ್ಕೊಡ್ರಿ, ತುಪ್ಪಡ ಚಿಪ್ಪೆ ಎಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟರೆ ನಮ್ಮ ಮನೆಯವರು ಅದೆಲ್ಲ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗಿತಾವ್ರೆ. ನಾನು ಟೊಮೊಟೊ ನಮ್ಮಮ್ಮ ತಂದು ಕೊಟ್ಟಿದ್ರು, ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಈಗ ನಾನು ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಈಗ ನನ್ನ ಮಗ ಮಾತಾಡಿಸ್ದ ಅಷ್ಟರಲ್ಲೇ ಅವನಿಗೆ ಬೆಳಬೆಳಿಗ್ಗೆನೆ ಬೈದಿದ್ದೀನಿ ಇವತ್ತು.
ಸುಮ್ಮನೆ ಮಲಕ್ಕಂಡೆ ಮಾತಾಡ್ತಾ ಇರ್ತಾನೆ, ಎದ್ದು ಏನೋ ಕೆಲಸ ಮಾಡೋದು ಆ ಥರ ಮಾಡಲ್ಲ. ಅದಕ್ಕೋಸ್ಕರ ನನಗೆ ಕೋಪ ಬಂದರೆ ಹಂಗೆ ಬೈದಾಕ್ಬಿಡ್ತೀನಿ, ಮಲಗಿದಾನೆ ಎದ್ದಿದ್ದಾನೆ ಅನ್ನೋದು ನೋಡಲ್ಲ. ನಮ್ಮ ಮನೆಯವ್ರು ಅದೇ ಹೇಳ್ತಾ ಇರ್ತಾರೆ, ಏನು ನೋಡಲ್ಲ, ಮಲಗಿದ್ದಾರೆ ಎದ್ದಿದ್ದಾರೆ ಅನ್ನೋದು ಫಾಲೋನೂ ಮಾಡಲ್ಲ, ಸುಮ್ಮನೆ ಬೈಕಂತ ಇರ್ತೀನಿ ನಮ್ಮಮ್ಮ ಬೈಕಣಂಗೆ ಅಂತಂದು ಹೇಳ್ತಾ ಇರ್ತಾರೆ. ಅವ್ರಮ್ಮನ ಅಷ್ಟೇ ತುಂಬ ಮಾತಾಡೋದು ನಮ್ಮ ಅಜ್ಜಿ, ಏನಂದರೆ ಇಲ್ಲ ಈಗ. ಸೊ ಇಬ್ಬರು ಅತ್ತೆ ಮಾವ ಅಂದರೆ ಅಜ್ಜಿ ತಾತ ಇಬ್ಬರು ಸತ್ತೋಗಿದ್ದಾರೆ. ಹಾಗಾಗಿ ಈಗ ಮನೆಯಲ್ಲಿ ಏನೇ ಒಂದು ಅದು ಕೆಲಸ ಮಾಡ್ತಾಯಿದ್ರೆ ಪ್ರೆಷರ್ ನಮ್ಮ ಮೇಲೆ ಇದ್ದಾಗ ನಾವು ಬೇರೆಯವ್ರ ಮೇಲೆ ಕಿರ್ಚಾಡ್ತೀವಿ.
ನಿತಿನ, ಏ ಎದ್ದು ಬಾ.
ಸೊ ಅಷ್ಟೇ, ಇನ್ನೇನು ಇಲ್ಲ.
ಪಿನ್ನೇನ ಯಾತನ ಮಾಡೋಣ ಕೆಲಸ ಇಲ್ಲ, ನಂಬದ್ ಯಾತು ಇಲ್ಲ. చాలా ಮಟ್ಲುಂಡವು ಅಂತಾನೆ ಏನನ್ನ ಸುಮ್ಮನೆ ಇದ್ರೆ. ಇಷ್ಟಕ್ಕಷ್ಟೇ ನೀನು ಕೇಳಕ್ಕೆ. ಹತ್ರ ಒಂದು ಕೋಳಿಗಳು ಇಲ್ಲ ಒಂದೆರಡು ಕುರಿಗಳು ಇಂಥ ತಗೊಂಡು ಯಾತನ ಮಾಡೋಣ, ಜಾಲರ ಮಾಡಿಸಿ, ಇಂಥವೆಲ್ಲ ಏನಿಲ್ಲ ಯಪ್ಪಗೆ. ಸುಮ್ಮನೆ ಓಡಾಡ್ಕೊಂಡು ತಿನ್ನಬಾರ್ದಂತ ಊಟ. ಹಂಗೆ ಒಂದು ವಿಡಿಯೋ ತೋರಿಸ್ತೀನಿ ಇಲ್ಲಿ ನಿನ್ಗೆ, ಅದ್ರಾಗ ಹೇಳೋರೆಲ್ಲನ. ಯಾವತ್ತೇ ಆಗ್ಲಿ ಹಂಗ ಸುಮ್ಮನೆ ಒಂದು ನಾವು ತಿನ್ನೋ ಊಟಕ್ಕಾದ್ರೂ ಕೆಲಸ ಮಾಡಿ ತಿನ್ಬೇಕಂತೆ. ಅದು ಮನುಷ್ಯರ ಜನ್ಮ, ಅದು ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತೈತೆ. ಸುಮ್ಮನೆ ಓಡಾಡ್ಕೊಂಡು ಊಟ ಮಾಡಿದ್ರೆ ನಿನ್ಗೆ ಮೈಗೆ ಕೂಡ ಹತ್ತಲ್ಲ ಅದು.
ಹಲೋ ಎಲ್ರಿಗೂ. ಸೊ ತುಂಬ ದಿನ ಆಯಿತು ಈ ರೀತಿ ಕುತ್ಕೊಂಡು ನಿಮ್ಮ ಜೊತೆ ಮಾತಾಡಿ, ಹಾಗಾಗಿ ಸ್ವಲ್ಪ ಮಾತಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆ ಬಂದೆ. ಬೆಳಿಗ್ಗೆ ನಾನು ಇನ್ನು ಅಡುಗೆ ಕೆಲಸ ಮುಗಿಸಿ ಊಟ ಮಾಡಿ ಮತ್ತೆ ನಾನು ನೆಕ್ಸ್ಟು ಬಟ್ಟೆಗಳಿದ್ದು ತೊಳೆಯೋಂಥವು ಬಟ್ಟೆ ಎಲ್ಲ ತೊಳೆದು, ಮತ್ತು ಪಾತ್ರೆಗಳಿತ್ತು, ಸೊ ಅದನ್ನೆಲ್ಲ ತೊಳೆದು ಬಿಟ್ಟು, ಒಂದು ನಿಮಿಷ ಫೋನ್ ಬರ್ತೈತೆ. ಸೊ ಹಂಗಾಗಿ ಆ ಕೆಲಸಗಳೆಲ್ಲ ಮುಗಿಸಿ ಪಾತ್ರೆಗಳು ತೊಳ್ಕೊಂಡು ಮತ್ತೆ ನನಗೆ ಸ್ವಲ್ಪ ಇದು ಸ್ಯಾರಿದು ಒಂದು ವೀಡಿಯೋ ಮಾಡಬೇಕಾಗಿತ್ತು, ಅದನ್ನು ಮಾಡಿ ಹಾಕಿದೆ. ಅದಕ್ಕೆ ಬರುವಂಥ ರೆಸ್ಪಾನ್ಸ್ ಎಲ್ಲ ಅವ್ರಿಗೆ ರಿಪ್ಲೈ ಮಾಡಿಕೊಂಡು ಮತ್ತು ನಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡು ಇನ್ನೂ ಕೆಲಸಗಳು ತುಂಬ ಮಾಡಿದೆ. ಅದಕ್ಕೋಸ್ಕರ ನಾನು ಇನ್ನು ವ್ಲಾಗ್ನ ಏನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಬಿಡು ಇವತ್ತು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಅದಕ್ಕೋಸ್ಕರ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿದೆ. ಪಪ್ಪು ಸಾಂಬಾರು ಮಾಡಿದ್ದೆ ಬೆಳಗ್ಗೆ ಬಂದುಬಿಟ್ಟು, ಅದೇ ಇದೆ. ಈಗ ರೈಸ್ ಮಾಡಿದ್ದೀನಿ, ಸಂಜೆ ಆಗಿದೆ ಆಗಲೇ. ವ್ಲಾಗ್ನ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಪ್ಪು ಅಂದರೆ ಮಸ್ಸೊಪ್ಪು, ಸೊಪ್ಪು ತೊಗೊಂಡಿದ್ದೆ, ಮಾರ್ಕೊಂಡು ಬರ್ತಾರಲ್ಲ ಅವ್ರ ಹತ್ರ ಒಂದು ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ತಗೊಂಡು ಪಪ್ಪು ಸಾಂಬಾರು ಮಾಡಿ ಮಸ್ಸೊಪ್ಪು ಸಾಂಬಾರು ಮಾಡಿ ಅದಕ್ಕೆ ಮುದ್ದೆ ಮಾಡಿದ್ದೆ ಬೆಳಿಗ್ಗೆ. ಈಗ ರೈಸ್ ಮಾಡಿದ್ದೀನಿ ಅದ್ರ ಜೊತೆಗೆ ಸಾಕು ಅಂತಂದು. ಸಂಡೇ ಈ ಟೈಮ್ ಆದರೆ ನಮ್ಮ ಮನೆಯವರು ಮೊಟ್ಟೆ ಎಲ್ಲ ತಗೊಂಡು ತಿಂತಾ ಇರ್ತಾರೆ ಅದ್ರ ಜೊತೆಗೆ. ಇಲ್ಲ ಸಾಟರ್ಡೇ ಮತ್ತು ಗುರುವಾರದ ದಿನ, ಶುಕ್ರವಾರದ ದಿನ ಈ ಥರ ತಿನ್ನಲ್ಲ ಅಷ್ಟೇ. ಸೋಮವಾರ ಹಿಂಗೆ, ಇನ್ನು ಮಿಕ್ಕಿ ಟೈಮೆಲ್ಲ ತಿಂತಾರೆ. ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಡುಗೆದೇ ತುಂಬ ತಲೆನೋವು ನಿಜವಾಗ್ಲೂ, ಏನು ಮಾಡ್ಬೇಕು ಏನು ಮಾಡಬೇಕು ಅದೇ ಹಿಂಸೆ ಅನಿಸುತ್ತೆ. ಹಾಗೆ ಮೊನ್ನೆ ಕಾಮೆಂಟ್ ಸೆಕ್ಷನಲ್ಲಿ ಒಂದು ಇಬ್ಬರು ಕಾಮೆಂಟ್ ಮಾಡಿದರು, ಏನಂತ, ಸೊ ಬರೀ ವೀಡಿಯೋದೇ ನಿಮಗೆ, ಸೊ ಬೇರೆ ಏನೂ ಇಲ್ಲ ನಿಮಗೆ ಇನ್ನು, ಅಂದರೆ ಮಕ್ಳ ಎಜುಕೇಷನ್ನು, ಮಕ್ಕಳ ಬಗ್ಗೆ, ಮಕ್ಕಳ ಲೈಫ್ ಏನು ಇದೇನೂ ಇಲ್ಲ ನಿಮಗೆ, ಬರೀ ವೀಡಿಯೋಸ್ ಮಾಡ್ಕೊಂಡಿರ್ರಿ ಅಂದರೆ 24 ಗಂಟೆ ಮಾಡ್ಕೊಂಡಿರ್ತೀರಾ, ವೀಡಿಯೋಸ್ ಮೇಲೆ ಇರುವಷ್ಟು ಇಂಟ್ರೆಸ್ಟು ನಿಮಗೆ ಮಕ್ಕಳ ಮೇಲೆ ಇಲ್ಲ ಅಂತಂದು ಹೇಳಿದರು.
ಒಬ್ಬರು. ಅದಕ್ಕೆ ನಾನು ಹೌದಾ ಓಕೆ, ಇನ್ನೇನಕ್ಕೆ ಸುಮ್ಮನೆ ಡಿಸ್ಕಷನ್ ಮಾಡೋದು, ಯಾಕಂದರೆ ಅವ್ರಿಗೆ ಎಲ್ಲ ಗೊತ್ತಿರುತ್ತೆ, ಆದ್ರೂ ಬೇಕು ಅಂತ ಆ ಥರ ಕಾಮೆಂಟ್ ಮಾಡ್ತಾರೆ. ಸೊ ಎಂಥ ತಂದೆ ತಾಯಿ ಆಗಲಿ, ಎಂಥ ಕೆಟ್ಟ ತಂದೆ ತಾಯಿ ಆಗಲಿ, ಮಕ್ಕಳು ಹಾಳಾಗೋಗ್ಲಿ, ಮಕ್ಕಳು ಎಜುಕೇಷನ್ ಅಲ್ಲಿಗೆ ಸ್ಟಾಪ್ ಮಾಡಲಿ, ಅವ್ರ ಬಗ್ಗೆ ಇಂಟ್ರೆಸ್ಟೇ ಕೊಡೋದು ಬೇಡ, ಕೇರೇ ಮಾಡೋದು ಬೇಡ, ಅವ್ರನ್ನ ಸುಮ್ಮನೆ ಬಿಟ್ಬಿಡೋಣ ಅಂತ ಎಂಥ ತಂದೆ ತಾಯಿನೂ ಬಿಡಲ್ಲ. ಓದಕ್ಕೆ ಬರ್ದೇ ಇದ್ದವ್ರ ಸಮೇತ ಓದ್ಕೊಳ್ರಿ, ಸೊ ಎಕ್ಸಾಮ್ಸ್ ಹೇಗೆ ನಡೀತಿದ್ದಾವೆ, ಹೆಂಗೆ ಓದ್ತೀರಾ ಅಂತಂದು ಕೇಳ್ತಾರೆ. ಸೊ ಅದು ಈ ಕಾಲದಲ್ಲಿ ಅಂದರೆ ತುಂಬ ಇಂಟ್ರೆಸ್ಟ್ ತೋರಿಸ್ತಾರೆ. ಅದರಲ್ಲಿ ಸುಮ್ಮನೆ ಹಂಗೆ ಬೇಕಾಬಿಟ್ಟು ಒಂದು ಕಾಮೆಂಟ್ ಮಾಡಿಬಿಡೋದು. ಸೊ ಅದಕ್ಕೆ ಏನಕ್ಕೆ ಅವ್ರ ಬಗ್ಗೆ ಚರ್ಚೆ ಮಾಡ್ಕೊಂತ ಕೂತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಹೌದಾ ಓಕೆ ಇಷ್ಟೇ ನಾನು ಮಾಡೋದು. ಸೊ ಅದಕ್ಕೆ ಆ ಕಾಮೆಂಟ್ಗೆ ಇನ್ನೊಬ್ರು ಬಂದ್ಬಿಟ್ಟು ರಿಪ್ಲೈ ಮಾಡಿದ್ದಾರೆ, ಹೌದು 100% ನಿಜ ನೀವು ಹೇಳಿದ್ದು ಅಂತ. ಅದ್ರ ಬಗ್ಗೆ ನಾನು ಚರ್ಚೆನೂ ಮಾಡೋಕ್ಕೋಗಲ್ಲ. ಸೊ ಎಂಥವ್ರಿಗೆ ಆಗಿರ್ಬೋದು, ಎಜುಕೇಷನ್ನು ಮಕ್ಕಳು ಓದಬೇಕು ಅನ್ನೋದು ಎಂಥ ತಂದೆ ತಾಯಿಗೂ ಇರುತ್ತೆ. ಸೊ ನಮಗೂ ಇದೆ, ಅದನ್ನು ನಾನು ಪ್ರೂವ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಂದು ಏನಿದೆಯೋ ಬ್ಯುಸಿ ಲೈಫ್ ಸ್ಟೈಲಲ್ಲಿ ಅದರಲ್ಲಿ ಏನೇನು ಬೇಕೋ ಅದನ್ನು ನಾನು ಮಾತ್ರ ಶೂಟ್ ಮಾಡಿ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ಇನ್ನು ಮಕ್ಕಳು ಓದ್ಕೊಳ್ಳೋದು ಅವರೆಲ್ಲ ಅವನ್ನೆಲ್ಲ ಓದ್ಕೊಳ್ಳೋದು ನೈಟು. ಸೊ ನಾನು ಅಂಥ ಟೈಮಲ್ಲಿ ಎಡಿಟಿಂಗ್ ಮಾಡ್ಕೊತ ಕೂತ್ಕೊಂಡಿರ್ತೀನಿ. ಇಲ್ಲ ಬೆಳಗಿನ ಜಾವ 5 ಗಂಟೆಗೆ ಎದ್ದು ಓದ್ಕೊಳ್ಳೋದು ಬರ್ಕೊಳ್ಳೋದು ಮಾಡ್ತಾ ಇರ್ತೀನಿ. ಅಂಥ ಟೈಮಲ್ಲಿ ನಾನು ಎದ್ದು ಕೆಲಸಗಳು ಮಾಡ್ತಾ ಇರ್ತೀನಿ. ನೀವು ವೀಡಿಯೋ ಶೂಟಿಂಗ್ ಎಲ್ಲಿ ಮಾಡೋಣ ಹೋಗಿ ಅದನ್ನು ತೋರಿಸ್ಬೇಕಾಗಿತ್ತು, ಆವಾಗ ನಂಬ್ತಾ ಇದ್ರು. ಸೊ ಅಷ್ಟೇ, ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ <laughs> ವಿಡಿಯೋ ಮುಖಾಂತರ. ಯಾಕಂದರೆ ಸ್ವಲ್ಪ ಜನ ಹಂಗೆ ಸ್ವಲ್ಪ ಕೇವಲವಾಗಿ ಮಾತಾಡ್ಬಿಡ್ತಾರೆ, ಯಾವ ವಿಷಯನೇ ಆಗಿರ್ಬೋದು. ಮೊನ್ನೆ ಎಲ್ಲ ಹಂಗೆ ನಮ್ಮ ರೋಜಾ ವಿಚಾರ ಎಲ್ಲ ತಗೊಂಡು ಮಾತಾಡಿದ್ರು. ಅಯ್ಯೋ ಪಾಪ ಹುಡುಗಿ ಎಷ್ಟೊಂದು ಕೆಲಸ ಮಾಡ್ತೈತೆ, ನೀವೇನೂ ಮಾಡಲ್ಲ, ಹೆಲ್ಪ್ ಮಾಡಲ್ಲ ಅಂತಂದು ಹೇಳ್ತಾ ಇದ್ರಿ. ಒಂದು ಮನೆ, ಒಂದು ಜೀವನ, ಒಂದು ಗಂಡ ಹೆಂಡತಿ ಮಕ್ಕಳು ಅಂದಮೇಲೆ ಎಲ್ರದ್ದು ಅವ್ರವ್ರ ಲೈಫ್ಗೆ ಸಂಬಂಧಪಟ್ಟಿರುವಂಥ ವರ್ಕ್ಸ್ ಇರುತ್ತೆ, ಕೆಲಸಗಳಿರ್ತವೆ, ಅವ್ರದ್ದೇ ಆದಂಥ ಒಂದು ಅಮೌಂಟ್ ಅರ್ನ್ ಮಾಡುವಂಥ ರೀತಿ ಇರುತ್ತೆ. ಅದ್ಬಿಟ್ಟು ನಾವು ಅವರು ದುಡಿಯೋದಕ್ಕೋಗಿ ನಾವು ಹೆಲ್ಪ್ ಮಾಡ್ಕೊಂತ ಕೂತ್ಕೊಂಡ್ರೆ ನಮ್ಮ ಲೈಫ್ನ ನಮಗೆ ಕಷ್ಟ ಬಂದಾಗ ಕೊಡೋರು ಯಾರು ಇರ್ತಾರೆ? ಸೊ ಎಷ್ಟೇ ತವ್ರ ಮನೆ ಆದರೂ, ಎಷ್ಟೇ ಅಣ್ಣ ತಮ್ಮ ಆದರೂ, ಅಕ್ಕ ತಂಗಿ ಆದರೂ, ದುಡ್ಡಿನ ವಿಚಾರ ಅಂತ ಬಂದರೆ ಯಾರ್ಯಾರು ಹೆಲ್ಪ್ ಮಾಡ್ಕೊಳ್ಳಲ್ಲ. ಒಂದು ವೇಳೆ ಕೊಟ್ರು ಅದಕ್ಕೊಂದು ಟೈಮ್ ಇರುತ್ತೆ, ಈ ಟೈಮಿಗೆ ಕೊಟ್ಬಿಡ್ಬೇಕು ರಿಟರ್ನ್ ಅಂತಂದು ಹೇಳ್ತಾರೆ. ಸೊ ಅಂತ ಇದರಲ್ಲಿ ನಾವು ನಮ್ಮ ಕೆಲಸಗಳು ಮಾಡ್ಕೊಳ್ಳೋದು ಬಿಟ್ಟು ನಮಗೆ ಕೆಲಸಗಳು ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಟೈಮ್ ಇರಲ್ಲ. ಸೊ ಅಂಥ ಟೈಮಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡ್ಕೊಂತ ಕೂತ್ಕೊಂಡ್ರೆ ನನ್ನ ಕೆಲಸ ಮಾಡ್ಕೊಡೋರು ಯಾರು? ಮತ್ತು ನನ್ನ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಈ ಥರ ನನ್ನ ಜೀವನಕ್ಕೆ ಅಂತ ನಾನು ವೀಡಿಯೋಸ್ ಮಾಡ್ತಾ ಇದ್ದೀನಿ, ಅವ್ರ ಜೀವನಕ್ಕೆ ಅಂತ ಅವ್ರ ಹಸುಗಳು ಅದೆಲ್ಲ ನೋಡ್ಕೊಂಡು ಕೆಲಸ ಮಾಡ್ತಾರೆ. ಸೊ ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ. ಅವ್ರ ಜೀವನಕ್ಕೆ ಅವ್ರು ಅದು ಮಾಡ್ಕೊಂಡ್ರೆ ನನ್ನ ಜೀವನಕ್ಕೆ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಕ್ಲೀನಾಗಿ ನೀಟಾಗಿ ಕಾಣಿಸ್ಬೋದು ವೀಡಿಯೋದಲ್ಲಿ, ಯಾಕಂದರೆ ವೀಡಿಯೋಸ್ ವರ್ಕು ನಂದೇನು ಆ ಥರ ಸಗಣಿ ಹಸು ಈ ಥರ ಏನಿಲ್ವಲ್ಲ, ಅದಕ್ಕೆ ಅವ್ರನ್ನ ಕಂಡ್ರೆ ನಿಮಗೆ ಪಾಪ ಅನ್ನಿಸ್ಬೋದು, ನನ್ನ ಕಂಡ್ರೆ ಏನು ಈ ಅಮ್ಮ ಚೆನ್ನಾಗಿ ಅವಳು ಹೇಳು ಪಾಪ, ಅವ್ರಿಗೆ ನೋಡಿದ್ರೆ ಅಯ್ಯೋ ಅನಿಸುತ್ತೆ ಅಂತ ಅನ್ಬೋದು. ಸೊ ಅಷ್ಟೇ, ಅವರ ಕೆಲಸಕ್ಕೆ ಇದಕ್ಕೆ ಅವರು ಇದಾಗಿರ್ತಾರೆ ಅಷ್ಟೇ ಹೊರತು ಅದು ಬಿಟ್ಟು ಏನೋ ನಾನು ದೊಡ್ಡ ಶ್ರೀಮಂತರ ಮಗಳು, ಅವ್ರು ಬಡವ್ರ ಮಕ್ಕಳು ಆ ಥರ ಏನಿಲ್ಲ. ಎಲ್ರದ್ದು ಒಂದೇ ಮನೆಯೇ, ಒಂದೇ ಲೈಫ್ ಸ್ಟೈಲ್ ಎಲ್ರದ್ದು. ಏನಂದ್ರೆ ನಾನು ಈ ರೀತಿ ದುಡಿತಾ ಇದ್ದೀನಿ, ಅವ್ರು ಆ ರೀತಿ ದುಡಿತಾರೆ, ಅಷ್ಟೇ ಡಿಫ್ರೆನ್ಸು. ಅವ್ರು ಮಾಡಿರುವಂಥದ್ದು, ಅವ್ರು ದುಡಿದಿರುವಂಥ ಕೆಲಸದ್ದು, ಅವರು ಇದು ಮಾಡುವಂಥದ್ದು ಎಲ್ಲ ಅವರೇ ಇಟ್ಕೊತಾರೆ ಅಮೌಂಟು, ನಾವು ಮಾಡೋದು ನಾವು ಇಟ್ಕೊತೀವಿ. ಅದರಲ್ಲಿ ನಮ್ಗೆ ಅವ್ರು ಹೆಲ್ಪ್ ಮಾಡೋದು ಅವ್ರಿಗೆ ನಮ್ಮ ಮಾಡ್ತೀವಿ. ಎಂಥ ವಿಚಾರ ಎಂಥದ್ರಲ್ಲಿ ಮಾಡ್ತೀವಿ ಅಂದರೆ, ಏನಾದರೂ ಹಬ್ಬಗಳ ಟೈಮಲ್ಲಿ ಮನೆ ಕ್ಲೀನಿಂಗ್ ಆಗಿರ್ಬೋದು, ಇಲ್ಲ ಅವ್ರ ಮನೇಲಿ ಹಬ್ಬಗಳಾದ್ಮೇಲೆ ಅಡುಗೆ ಕೆಲಸ ಆಗಿರ್ಬೋದು, ಅಂಥದ್ದೆಲ್ಲ ನಾನು ಮಾಡ್ತೀನಿ. ನಮ್ಮ ಮನೇಲಿ ಏನಾದರೂ ಕೆಲಸಗಳು ಅಡುಗೆ ಎಲ್ಲ ನಾನೇ ಮಾಡ್ತೀನಿ, ಯಾರಿಗೂ ಬಿಡಲ್ಲ ಅಡುಗೆ ಮಾಡೋಕ್ಕೆಲ್ಲನೂ. ಅಂದರೆ ಸ್ವಲ್ಪ ಅಂತ ನಾನು ನಮ್ಮ ಮನೆಯಲ್ಲಿ ಅಂದರೆ ಸ್ವಲ್ಪ ಜನ, ಅದಕ್ಕೋಸ್ಕರ ಅಡುಗೆ ನಾನೇ ಮಾಡ್ಕೊತೀನಿ. ಅವ್ರ ಮನೆಗೆ ಹೋದರೆ ಈಗ ನಮ್ಮ ಮನೆ ಅವ್ರ ಮನೆ ಎಲ್ಲ ಮಿಕ್ಸ್ ಆಗ್ತೀವಲ್ಲ, ಸ್ವಲ್ಪ ಅಡುಗೆ ಜಾಸ್ತಿ ಮಾಡಬೇಕಾಗುತ್ತೆ. ಅಂತ ಟೈಮಲ್ಲಿ ನಾನೇ ಮಾಡ್ತೀನಿ ಅಡುಗೆ. ಇನ್ನು ಮನೆ ಕ್ಲೀನಿಂಗ್ ಅಂತ ಟೈಮಲ್ಲೆಲ್ಲ ರೋಜಾ ಬಂದು ಹೆಲ್ಪ್ ಮಾಡ್ತಾರೆ. ಅಲ್ಲಿ ಏನಾದರೂ ಅವಾಗ ಮುಂಚೆ ಮಾಡ್ಕೊಡ್ತಾ ಇದ್ದೆ, ಇವಾಗ ನನ್ನ ಬ್ಯುಸಿ ನೋಡ್ಬಿಟ್ಟು ನೀನೇನು ಮಾಡಲೇಬೇಡ ನಮ್ಮ ಮನೆ ಕೆಲಸ, ನೀನೇ ನಿನ್ನ ಕೆಲಸ ನೀನು ಮಾಡ್ಕೊ ಅಂತಂದು ಹೇಳ್ತಾ ಇರ್ತಾರೆ ಅವರು. ನಮ್ಮಮ್ಮನೂ ನಮ್ಮ ರೋಜಾ ಇಬ್ರು ಇರ್ತಾರಲ್ಲ, ಸೊ ಹಂಗಾಗಿ ಅವರೇ ಮಾಡ್ಕೊತಾರೆ ಇಬ್ಬರು ಕೆಲಸ. ನಾನು ಏನಾದರೂ ಇದ್ದರೆ ನಾನೇ ಮಾಡ್ಕೊತೀನಿ, ಇಷ್ಟೇ. ನಮಗೇನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಜನಕ್ಕೆ, ಎಲ್ಲ ವೀಡಿಯೋಸ್ ನೋಡೋರ್ಗೆ ಎಲ್ರಿಗೂ ಅಂತ ಹೇಳ್ತಿಲ್ಲ, ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ನಮ್ಮ ಫ್ಯಾಮಿಲಿ ಕಂಡ್ರೆ. ಸೊ ಅವ್ರಿಗೆ ಪ್ರಾಬ್ಲಮ್ ಅನಿಸುತ್ತೆ, ನಮಗೇನು ಆ ಥರ ಏನಿಲ್ಲ, ನಾವು ಆರಾಮಾಗಿ ನಾರ್ಮಲಾಗೇ ಇದ್ದೀವಿ. ಸೊ ನಾವೇನು ಆ ಥರ ಹಿಡ್ದಾಡೋಕ್ಕೋ ಅದು ಯೋಚನೆ ಮಾಡೋಕ್ಕೋ ಅಷ್ಟು ಟೈಮ್ ನಮಗಿಲ್ಲ. ಸೊ ನಾವೇನಿದ್ರು ಆದಷ್ಟು ಬ್ಯುಸಿಯಾಗಿ ಇರೋಕ್ಕೆ ಟ್ರೈ ಮಾಡ್ತೀವಿ ಅಷ್ಟೇ. ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಕಾಮೆಂಟ್ ಮಾಡಿದರು, ಅದಕ್ಕೆ ನನ್ಗೆ ಅದೇ ಒತ್ತಾ ಇತ್ತು. ಸೊ ಹಿಂಗೆ ಅಂದ್ಬಿಟ್ರಲ್ಲ, ಮಕ್ಳ ಬಗ್ಗೆ ಹಿಂಗೆ ಅಂದ್ಬಿಟ್ರಲ್ಲ ಅಂತಂದು. ಯಾರು ಹಾಳಾಗೋಗ್ಲಿ, ಯಾವ ತಂದೆ ತಾಯಿನೂ ಆ ಥರ ಬಯಸಲ್ಲ ಮಕ್ಕಳು ಹಾಳಾಗೋಗ್ಲಿ. ಅವರಿಗೆ ಎಜುಕೇಷನ್ ಈಗ ಓದ್ತಾರೆ, ಓದೋ ವಯಸ್ಸಲ್ಲಿ ಓದೋವರೆಗೂ ಓದ್ಬಿಟ್ಟು ಅವ್ರು ಫೇಲ್ ಆಗಿಬಿಟ್ರೆ ಅವ್ರನ್ನ ಹಿಡ್ಕೊಂಡು ಏನು ಹೊಡೆದು ಏನು ಮಾಡಿದ್ರು ಅವರು ನೆಕ್ಸ್ಟು ಹೋಗಲ್ಲ. ನನ್ನ ದೊಡ್ಡ ಮಗ ಹಂಗೆ, ಅವ್ನು ಹೋಗಲಿಲ್ಲ ಕಾಲೇಜ್, ಫಸ್ಟ್ PUC ಹೋದ, ಅವ್ನು ಫೇಲ್ ಆದ. ಮತ್ತು ನಾನು ಹೋಗಲ್ಲ, ನನಗೆ ಓದೋಕ್ಕೆ ಬರಲ್ಲ ಅಷ್ಟಾಗಿ, ನಾನು ಹೋಗಲ್ಲ ಹೋಗಲ್ಲ ಅಂತಂದು ಹೇಳ್ತಾ ಇದ್ದ ಅವನು. ಸೊ ಅದನ್ನ ನೋಡಿ ನಾವು ಹೊಡೆದು ಬಡ್ದು ಎಲ್ಲ ಕಳಿಸಿ ಅವ್ರನ್ನೆಲ್ಲ ಇದು ಮಾಡಿದ್ರೆ ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಮತ್ತು ನಾವೇ ಎಲ್ಲ ಸಫರ್ ಆಗೋದು. ಯಾವ ಹೇಳ್ದೋರು ಬರಲ್ಲ, ಸಪೋರ್ಟ್ ಮಾಡೋರು ಬರಲ್ಲ, ಯಾರಿಲ್ಲ. ನಾವು ಅಷ್ಟೊಂದು ಫೋರ್ಸ್ ಮಾಡೋಷ್ಟು ದಡ್ರಲ್ಲ. ಸೊ ಅವ್ನು ಫಸ್ಟ್ ಅಬ್ಸರ್ವ್ ಮಾಡ್ತೀವಿ, ಇವನಿಗೆ ಇದೆಯಾ ಟ್ಯಾಲೆಂಟು ಅಂತ. ಇಲ್ಲ ಅಂದಾಗ ಅವನ ಜೀವನಕ್ಕೆ ಏನು ಬೇಕೋ ಅದು ಮಾಡ್ಕೊಡ್ಬೇಕು ಹೊರತು ಬರೀ ಎಜುಕೇಷನ್ನೇ ಲೈಫ್ ಅಲ್ಲ. ಸೊ ಜೀವನನ ತಿಳ್ಕೊಂಡು ಜೀವನನ ಅರ್ಥಕೊಂಡು ಜೀವನ ಮಾಡಿದ್ರೆ ಅದು ಜೀವನನೇ. ಸೊ ಓದಿರೋರೆಲ್ಲ, ಎಜುಕೇಷನ್ ಮಾಡಿರೋರೆಲ್ಲ ಅವರೇ ಮನುಷ್ಯರು, ಇನ್ನು ಉಳ್ಕೆಯಾಗಿರೆಲ್ಲ ದಡ್ರು. ಸೊ ಅವ್ರ ಜೀವನ ಮಾಡೋಕ್ಕೆ ಬರಲ್ಲ ಅಂದರೆ ತುಂಬ ಜನ ಇದ್ದಾರೆ ಜೀವನ ಮಾಡುವಂಥವ್ರು, ಓದದೇ ಇಲ್ಲದೆ ಇರೋವಂಥವ್ರು. ಸೊ ನಾವು ಅಷ್ಟೊಂದು ದಡ್ರಲ್ಲ ಬಿಡ್ರಿ, ನಮ್ಗೆ ಓದಲೇಬೇಕು, ಅದರಿಂದ ಏನಾದರೂ ಒಂದು ಜಾಬ್ ಬರಲೇಬೇಕು ಅನ್ನೋಷ್ಟು ದಡ್ರಲ್ಲ. ಸೊ ಮಕ್ಕಳು ಸ್ವಲ್ಪ ಜನರಲ್ ನಾಲೆಜ್ ತಿಳ್ಕೊಂಡು ನಾಲ್ಕು ಜನರ ಮಧ್ಯೆ ಮಾತಾಡೋಕೆ ಬಂದರೆ ಸಾಕು, ಇಷ್ಟೇ. ಜೀವನ ಯಾವ ರೀತಿ ಮಾಡಬೇಕು ಅನ್ನೋದು ಕಲ್ತ್ರೆ ಸಾಕು, ನಮ್ಗೆ ಅಷ್ಟೇ ಇರೋದು. ಸೊ ಇಬ್ಬರು ಮಕ್ಳ ಮೇಲೆ ನಾವು ಎಷ್ಟೊಂದು ಹೋಪ್ ಇಟ್ಕೊಂಡಿಲ್ಲ, ಏನಾದರೂ ಅವ್ರು ಓದಬೇಕು, ಜಾಬ್ ತಗೊಳ್ಳೇಬೇಕು, ನಮ್ಮ ಗೌರ್ಮೆಂಟ್ ಅಫಿಷಿಯಲ್ಸ್ ಮಕ್ಕಳು ಅಂತ ಅನ್ನಿಸ್ಕೋಬೇಕು ಅನ್ನೋಷ್ಟು ಇದಿಲ್ಲ. ಸೊ ಅವ್ರಿಗಿದ್ರೆ ಅಂದರೆ ಓದೋ ಅಂಥ ಟ್ಯಾಲೆಂಟ್ ಇದ್ದರೆ ಓದಿಸ್ಬೇಕು ನಾವು, ಅವಾಗ ಬಿಡಿಸ್ಬಾರ್ದು. ಓದೋ ಅಂಥ ಟ್ಯಾಲೆಂಟೇ ಇಲ್ಲ, ಅವ್ರಿಗೇನು ಫೋರ್ಸ್ ಮಾಡಿ ಅವ್ರಿಗೆ ಟಾರ್ಚರ್ ಕೊಡಬೇಕು ಅಂದರೆ ಹಂಗಂತ ಸುಮ್ಮನೆ ಓದಕ್ಕೆ ಬರಲ್ಲ ಅಂತ ಬಿಟ್ಬಿಡೋದಲ್ಲ, ನಾವು ಫೋರ್ಸ್ ಮಾಡ್ತೀವಿ ಆದಷ್ಟು 90%. ಅವರು ಓಕೆ ಮುಂದಕ್ಕೆ ಹೋದರೆ ಓದಿಸೋದು, ಇಲ್ಲಾಂದ್ರೆ ಅವ್ರ ಜೀವನಕ್ಕೆ ಏನು ಬೇಕೋ, ಅವ್ರ ಜೀವನ ಯಾವ ರೀತಿ ಮಾಡಬೇಕು ಅನ್ನೋದೊಂದು ಜನರಲ್ ನಾಲೆಡ್ಜ್ ಬಂದರೆ ಸಾಕು. ಸೊ ನಾವೆಲ್ಲ ಏನು ಓದಿ ಓದಿ ಏನು ತೊಗೊಂಡಿದ್ದೀವಿ ಅಷ್ಟು ಇಷ್ಟು ತಿಳ್ಕೊಂಡಿದ್ದೀವಿ ನಾವು ಅಷ್ಟೇ, ನಾನು ನಮ್ಮ ಮನೆಯವರು. ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರೇ ಆಗಿರ್ಬೋದು, ಜಾಸ್ತಿ ಫೋರ್ಸು ಪ್ರೆಸರ್ ಮಾಡಬೇಡಿ. ಸೊ ಅದು ಓದೋ ಅಂಥ ಒಂದು ಸ್ಕಿಲ್ಸ್ ಅವ್ರಿಗಿದ್ರೆ ಅವರೇ ತಾನಾಗೆ ತಾನೇ ಓದ್ತಾರೆ. ನಾವು ಒಂದು ಸ್ವಲ್ಪ ಸಪೋರ್ಟ್ ಮಾಡಬೇಕಷ್ಟೇ ಓದೋ ಮಕ್ಕಳಿಗೆ, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದ್ರ ಮೇಲೆ ಇನ್ನು ಎಷ್ಟು ಕ್ವಶನ್ಸ್ ಹಾಕಿದ್ರು, ಎಷ್ಟು ಕಾಮೆಂಟ್ ಮಾಡಿ ಕ್ವಶನ್ ಮಾಡಿದ್ರು ನಾನು ಇನ್ನೇನು ರಿಪ್ಲೈ ಕೊಡೋಕ್ಕೂ ಹೋಗಲ್ಲ. ಯಾಕಂದರೆ ವಾದ ವಾದ ಮಾಡ್ತಾ ಹೋದರೆ ಅದು ಪ್ರತಿವಾದ ಬೆಳೆಯುತ್ತೆ ಹೊರತು ಅದು ಅಲ್ಲಿಗೆ ಕ್ಲಿಯರ್ ಆಗಲ್ಲ. ಸೊ ಹಂಗಾಗಿ ವಿಡಿಯೋ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಮಾತು ಮತ್ತು ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.